ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು. ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಶೀರ್ಷಿಕೆ ಎರಡು, ಅದರಲ್ಲಿರ್ತಕ್ಕಂಥ ಉತ್ತರಗಳನ್ನ ಫಸ್ಟ್ ಪಾರ್ಟಲ್ಲಿ ಮೊದಲ ಹತ್ತು ಪ್ರಶ್ನೆಗಳನ್ನು ನೋಡೋಣ. ಸೆಕೆಂಡ್ ಪಾರ್ಟಲ್ಲಿ ಮತ್ತೆ ಹತ್ತು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ನೈನ್ತಲ್ಲಿ ನಾವು ಎಸ್ ಎಸ್ ಆಗಿರ್ಬೋದು, ಕನ್ನಡ ಮತ್ತು ಹಿಂದಿ ಮೂರು ವಿಷಯಗಳಲ್ಲಿ ನಿಮ್ಮ kalika balavardhane ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕಗಳ ವಿಡಿಯೋಗಳನ್ನು, ಉತ್ತರಗಳ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ. ಶೀರ್ಷಿಕೆ ಎರಡಿತ್ತು ಮಧ್ಯಕಾಲೀನ ಭಾರತದ ಐತಿಹಾಸಿಕ ಬೆಳವಣಿಗೆಗಳು ಅಂತ. ಚಟುವಟಿಕೆ ಫಸ್ಟ್ ಇತ್ತು ರಾಜಮನೆತನಗಳ ಸ್ಥಾಪಕ, ರಾಜಧಾನಿ, ಪ್ರಮುಖ ರಾಜರುಗಳು, ಇವರ ಕುರಿತು ಮೈಂಡ್ ಮ್ಯಾಪ್ ಅನ್ನ ಬರ್ಲಿಕ್ಕೆ ಹೇಳಿದ್ರು. ಸೊ ರಜಪೂತರಲ್ಲಿ ನೋಡಿದಾಗ ಸ್ಥಾಪಕ ಹರಿಚಂದ್ರ, ರಾಜಧಾನಿ ಪಾರಮಾರರ್ದು ಥಾರ ಬರ್ತದ. ಸೊ ರಾಜರು ಪೃಥ್ವಿರಾಜ್ ಚೌಹಾಣ್ ಮುಖ್ಯ ಅರಸ ಬರ್ತಾನೆ. ದೆಹಲಿ ಸುಲ್ತಾನರು ಮುಖ್ಯವಾಗಿ ಗುಲಾಮಿ ಸಂತತಿಯಿಂದ ಆರಂಭ ಆಗ್ತದೆ. ಸ್ಥಾಪಕ ಕುತುಬುದ್ದೀನ್ ಐಬಕ್, ರಾಜರು ಕುತುಬುದ್ದೀನ್ ಐಬಕ್ ಆಗಿರ್ಬೋದು, ಇಲ್ತಂಶಾ, ರಜಾ ಬೇಗಂ ಬರ್ತಾರೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಎಸ್ ರಾಜಧಾನಿ ಹಂಪೆ, ಸ್ಥಾಪಕರು ಹಕ್ಕಬುಕ್ಕರು, ಪ್ರಮುಖ ರಾಜರು ಬುಕ್ಕರಾಯ ಎರಡನೇ ಹರಿಹರ ಮತ್ತು ಕೃಷ್ಣದೇವರಾಯ. ಅದೇ ತರ ಬಹಮನಿ ರಾಜ್ಯದಲ್ಲಿ ಸ್ಥಾಪಕ ಅಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ, ರಾಜಧಾನಿ ಕಲಬುರ್ಗಿ, ಮುಖ್ಯ ರಾಜರು ಮೊಹಮ್ಮದ್ ಗವಾನ ಎರಡನೇ ಇಬ್ರಾಹಿಂ ಆದಿಲ್ ಶಾ ಆಗ್ತಾರೆ. ಮುಂದಿನ ಪ್ರಶ್ನೆ ಎರಡು, ಇಲ್ಲಿ ರಾಜಮನೆತನಗಳನ್ನ ಕೊಟ್ಟಿದ್ದಾರೆ, ಅವರಿಗೆ ಸಂಬಂಧಪಟ್ಟಂತೆ ಕವಿಗಳು ಮತ್ತೆ ಅವರ ಕೃತಿಗಳ ಹೆಸರುಗಳನ್ನ ನಿಮಗೆ ಬರ್ಲಿಕ್ಕೆ ಹೇಳಿದ್ರು. ಜಯದೇವ ಬರ್ದಿದ್ದು ಗೀತಾ ಗೋವಿಂದ, ಭಾರವಿ ಬರ್ದಿದ್ದು ಕಿರಾತಾರ್ಜುನಿಯ, ಕಲ್ಲನ ಬರ್ದಿದ್ದು ರಾಜತರಂಗಿಣಿ, ಅಲ್ಬೇರುನಿ ಬರ್ದಿದ್ದು ತಾರೀಖ್ ಉಲ್ ಹಿಂದ್, ಸೊಮಿನಾಜ್ ಉಸ್ ಬರ್ದಿದ್ದು ತಬ್ಹುತ್ ಇ ನಾಸಿರಿ, ಫಿರೋಜ್ ತುಗ್ಲಕ್ ಬರ್ದಿದ್ದು ಫತುಹುಲ್ ಇ ಫಿರೋಜ್ ಶಾಹಿ. ವಿಜಯನಗರ ಸಾಮ್ರಾಜ್ಯ ಬಂದ್ರೆ ರತ್ನಾಕರ ವರ್ಣಿ ಬರ್ದದ್ದು ಭರತೇಶ ವೈಭವ, ಚಾಮರಸ ಬರ್ದಿದ್ದು ಪ್ರಭುಲಿಂಗ ಲೀಲೆ, ಕುಮಾರ ವ್ಯಾಸ ಬರ್ದಿದ್ದು ಕರ್ನಾಟಕ ಭಾರತ ಕಥಾಮಂಜರಿ. ಬಹಮನಿ ರಾಜ್ಯದಲ್ಲಿ ಒಂದು ಸಾಹಿತ್ಯಿಕ ಕೃತಿ ಸಿಗ್ತದೆ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಬರ್ದಿರ್ತಕ್ಕಂಥದ್ದು ಕಿತಾಬ್ ಎ ನವರಸ್ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ಮೂರು, ಕೊಟ್ಟಿರೋ ನಕ್ಷೆಯಲ್ಲಿ ರಜಪೂತರ ಕಾಲದ ಮುಖ್ಯ ನಗರಗಳನ್ನು ಗುರುತಿಸಲಿಕ್ಕೆ ಹೇಳಿದ್ರು. ಇದು ಒಟ್ಟಾರೆ ರಜಪೂತರ ಕಾಲರು ಆಳಿರ್ತಕ್ಕಂಥ ಎಸ್ ಅವರ ಸಾಮ್ರಾಜ್ಯ ಇತ್ತು. ಅವರ ಮುಖ್ಯವಾಗಿರ್ತಕ್ಕಂಥ ಮನೆತನಗಳಿದ್ದಾವೆ ತೋಮರರು, ಪ್ರತಿಹಾರರು, ಚಂದೇಲರು ಮತ್ತೆ ಚೌಹಾಣರು. ಈ ಸ್ಥಳಗಳನ್ನ ನಿಮಗೆ ಬೇಕಾಗಿತ್ತಂದ್ರೆ ಸೊ ನಾನಿಲ್ಲಿ ಏನ್ ಮಾಡಿದ್ದೀನಿ, ಒಂದು ಮ್ಯಾಪ್ ಅನ್ನ ಅಟ್ಯಾಚ್ ಮಾಡಿದ್ದೀನಿ. ಇದು ರಜಪೂತರ ಕಾಲದ ಒಂದು ನಕ್ಷೆ ಇದೆ. ಸೊ ಇದನ್ನ ಇನ್ನಷ್ಟು ಝೂಮ್ ಮಾಡಿ ನಿಮಗೆ ಮಾಡ್ತೀನಿ, ತೋರಿಸ್ತೀನಿ. ಸೊ ನೀವುಗಳು ಕೂಡ ಅಟ್ಲಾಸ್ ಬುಕ್ ಆಗಿರ್ಬೋದು, ಶಾಲೆಯಲ್ಲಿ ಇರ್ತಕ್ಕಂಥ ರಜಪೂತರ ಸಂತತಿಗೆ ಸಂಬಂಧಪಟ್ಟಂತೆ ಒಂದು ಎಸ್ ನಕಾಶೆಯಲ್ಲಿ ಈ ಸ್ಥಳಗಳನ್ನು ಎಲ್ಲಾ ಸ್ಥಳಗಳಲ್ಲಿ ಇದ್ದಾವೆ, ಅವುಗಳನ್ನು ತಾವು ಗುರುತಿಸ್ಕೊಳ್ಬಹುದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ನಾಲ್ಕು, ಕೊಟ್ಟಿರೋ ನಕ್ಷೆಯಲ್ಲಿ ಅಕ್ಬರ್ ಕಾಲದ ರಾಜ್ಯದ ಗಡಿಯನ್ನು ಗುರುತಿಸಿ ಬಣ್ಣ ತುಂಬಿ ಅಂತ ಕೇಳಿದ್ದಾರೆ. ಒಟ್ಟಾರೆ ಅಕ್ಬರ್ನ ಒಂದು ಗಡಿ ನೋಡಿದ್ರೆ ಇಲ್ಲಿಂದ ತಗೊಂಡು ಸೊ ಇಷ್ಟೆಲ್ಲ ಏನಾಗ್ತದಪ್ಪ ಅಂದ್ರೆ ಅಕ್ಬರ್ ಸಾಮ್ರಾಜ್ಯದ ಗಡಿನೇ ಇದೆ ಅಕ್ಬರ್ದು. ಅಲ್ಲಿ ಮುಖ್ಯವಾಗಿರ್ತಕ್ಕಂಥ ಸ್ಥಳಗಳನ್ನ ಸಹಿತ ಕೊಟ್ಟಿದ್ದೀನಿ. ಕಾಬೂಲ್ ಇದೆ, ಲಾಹೋರ್ ಇದೆ, ಕಾಶ್ಮೀರ್, ಲಕ್ನೋ, ಒರಿಸ್ಸಾ, ಗುಜರಾತ್. ಇನ್ನೂ ನಿಮಗೆ ಬೇಕಾಗಿತ್ತಂದ್ರೆ ಎಸ್ ಇದು ಅಕ್ಬರ್ ಕಾಲದಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಎಸ್ ಇಲ್ಲಿಂದ ಇಲ್ಲಿಯವರೆಗೆ ಒಂದು ಆತನ ಗಡಿ ಇತ್ತು, ಸಾಮ್ರಾಜ್ಯದ ಗಡಿ. ಮತ್ತೆ ಆ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯ ನಗರಗಳನ್ನ ಸಹಿತ ನಾನು ಏನ್ ಮಾಡಿದ್ದೀನಿ, ಈ ಮ್ಯಾಪ್ ಅಲ್ಲಿ ನೋಡಿದ್ದೀನಿ. ಎಸ್ ಇದನ್ನ ನೋಡ್ಕೊಂಡು ತಾವುಗಳು ಕೂಡ ಇದೇ ತೆರನಾಗಿರ್ತಕ್ಕಂಥ ಡ್ರಾವನ್ನ ಬಹುದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಐದು, ವಿಜಯನಗರ ಸಾಮ್ರಾಜ್ಯ ಬಹಮನಿ ರಾಜ್ಯಗಳನ್ನ ಗುರುತಿಸ್ಲಿಕ್ಕೆ ಕೇಳಿದ್ರು. ವಿಜಯನಗರ ಸಾಮ್ರಾಜ್ಯ ಸೊ ಇಷ್ಟು ಒಳಗಡೆ ಬ್ಲ್ಯಾಕಿಂಗ್ ಅದ ಏನು ಎಸ್ ತೋರಿಸಿದೇನಲ್ಲ ಅದನ್ನು ತೋರಿಸಿ ಅದರ ರಾಜ್ಯ ರಾಜಧಾನಿ ಹಂಪೆ ಗುರುತಿಸಿ. ಬಹಮನಿ ರಾಜ್ಯದಲ್ಲಿ ನೋಡಿದ್ರೆ ಇಲ್ಲಿಂದ ಇಷ್ಟೆಲ್ಲ ಏನಾಗದಪ್ಪ ಅಂತಂದ್ರೆ ಈ ರಾಜ್ಯವನ್ನ ಬಹಮನಿಯವರು ಎಸ್ ಅವರ ಒಂದು ಇತ್ತು. ಅದರ ರಾಜಧಾನಿ ಬಂದ್ಬಿಟ್ಟು ಕಲಬುರಗಿ ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ರಾಜಧಾನಿ ಇತ್ತು. ಪ್ರಶ್ನೆ ಆರಕ್ಕೆ ಹೋಗೋಣ. ವಿಜಯನಗರ ಕಾಲದ ಮಾರುಕಟ್ಟೆ ಮತ್ತು ಆಧುನಿಕ ಕಾಲದ ಮಾರುಕಟ್ಟೆ ನಡುವಿನ ವ್ಯತ್ಯಾಸಗಳನ್ನು ನಿಮಗೆ ಬರ್ಲಿಕ್ಕೆ ಕೇಳಿದ್ದಾರೆ. ಸೊ ಮೊದಲಿಗೆ ವಿಜಯನಗರ ಕಾಲದ ಮಾರುಕಟ್ಟೆಯನ್ನು ನೋಡೋದಾದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ವಿಜಯನಗರ ಸಾಮ್ರಾಜ್ಯ ಆರ್ಥಿಕತೆ ಕೃಷಿ ಮೇಲೆ ಅವಲಂಬಿತವಾಗಿತ್ತು. ಅಕ್ಕಿ, ಬೇಳೆ, ಹತ್ತಿ, ದ್ವಿದಳ ಧಾನ್ಯಗಳು ಅರೆ ಶುಷ್ಕ ಪ್ರದೇಶಗಳಲ್ಲಿ ಬೆಳೆದು ಕಬ್ಬು ಮತ್ತು ಗೋಧಿ ಮಳೆ ಪ್ರದೇಶಗಳಲ್ಲಿ ಬೆಳೀತಿದ್ರು. ವೀಳ್ಯದ ಎಲೆಗಳು, ಅರೇಕಾ ಮತ್ತು ತೆಂಗಿನಕಾಯಿ ಪ್ರಮುಖ ಬೆಳೆಗಳಾಗಿದ್ದವು. ದೊಡ್ಡ ಪ್ರಮಾಣದ ಹತ್ತಿ ಉತ್ಪಾದನೆ ಸಾಮ್ರಾಜ್ಯದ ರೋಮಾಂಚಕ ಜವಳಿ ಉದ್ಯಮದ ನೇಯ್ಗೆ ಕೇಂದ್ರಗಳಲ್ಲಿ ಅಲ್ಲಿ ಸರಬರಾಜನ್ನ ಮಾಡ್ತಿದ್ರು. ಅರಿಶಿನ, ಮೆಣಸು, ಏಲಕ್ಕಿ ಮತ್ತು ಶುಂಠಿಗಳಂತ ಮಸಾಲೆಗಳನ್ನ ದೂರದ ಮಲೆನಾಡು ಪ್ರದೇಶಗಳಲ್ಲಿ ಬೆಳೀತಿದ್ರು. ವ್ಯಾಪಾರಕ್ಕಾಗಿ ನಗರಕ್ಕೆ ಸಾಗಿಸ್ತಿದ್ರು. ಇಲ್ಲಿ ಮುಖ್ಯವಾಗಿ ಇಲ್ಲಿದೆ ನೋಡಿ, ಎಸ್ ಸಾಮ್ರಾಜ್ಯದ ರಾಜಧಾನಿ ನಗರ ಅಭಿವೃದ್ಧಿ ಹೊಂದಿರತಕ್ಕಂಥ ವ್ಯಾಪಾರ ಕೇಂದ್ರ. ದೊಡ್ಡ ಪ್ರಮಾಣದಲ್ಲಿ ರತ್ನಗಳು ಮತ್ತು ಚಿನ್ನಗಳನ್ನ ಮಾರುಕಟ್ಟೆಯಲ್ಲಿ ಮಾರ್ತಿದ್ರು. ಸಮೃದ್ಧವಾದ ದೇವಾಲಯ ನಿರ್ಮಾಣ, ಸಾವಿರಾರು ಮೇಸ್ತ್ರಿ, ಶಿಲ್ಪಿ, ನುರಿತ ಕುಶಲಕರ್ಮಿಗಳಿಗೆ ಉದ್ಯೋಗ ಒದಗಿಸಿದ್ರು. ಇದನ್ನ ನೀವು ವಿಜಯನಗರದ ಮಾರುಕಟ್ಟೆಯಲ್ಲಿ ಇಲ್ಲಿ ಬರೀಬೇಕಿತ್ತು. ಇನ್ನು ಆಧುನಿಕ ನಗರದ ಮಾರುಕಟ್ಟೆಯಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದ, ಇವತ್ತು ಸಂಕೀರ್ಣ ಮಾರುಕಟ್ಟೆಗಳಿದಾವೆ, ವ್ಯಾಪಾರಿಗಳ ಲಾಭ ಮಾಡ್ತಾರೆ, ಎಲ್ಲಾ ವಸ್ತುಗಳು ಸಿಗ್ತದೆ, ಬೇಡಿಕೆಗಳನ್ನ ತಕ್ಷಣ ಪೂರೈಕೆ ಮಾಡ್ತಾರೆ, ಗ್ರಾಹಕರ ಆಕರ್ಷಣೆ ಮಾಡ್ತಾರೆ, ಗ್ರಾಹಕರು ಮೋಸ ಹೋಗ್ತಾರೆ. ಇದನ್ನೆಲ್ಲ ತಾವೇನ್ ಮಾಡ್ಬೋದು, ದಲ್ಲಾಳಿಗಳನ್ನ ಸಹಿತ ನಾವೇನ್ ಮಾಡ್ತೀವಿ ಆಧುನಿಕ ಕಾಲದ ಮಾರುಕಟ್ಟೆಯಲ್ಲಿ ನೋಡ್ತೀವಿ. ಪ್ರಶ್ನೆ ಏಳು, ತೆನಾಲಿ ರಾಮಕೃಷ್ಣರ ಕಥೆಯನ್ನ ನಿಮ್ಮ ಹಿರಿಯರಿಂದ ಕೇಳಿ ಅಥವಾ ಗ್ರಂಥಾಲಯದ ಪುಸ್ತಕದ ಸಹಾಯದಿಂದ ತಿಳಿದುಕೊಂಡು ತೆನಾಲಿ ರಾಮಕೃಷ್ಣರ ಬಗ್ಗೆ ನಿಮ್ಮ ಸ್ವಂತ ಅಭಿಪ್ರಾಯವನ್ನ ಎಂಟತ್ತು ವಾಕ್ಯಗಳಲ್ಲಿ ಬರೀಲಿಕ್ಕೆ ನಿಮ್ಗೆ ಕೇಳಿದ್ರು. ಸೊ ಇಲ್ಲಿದೆ, ತೆನಾಲಿ ರಾಮಕೃಷ್ಣ ಹುಟ್ಟಿದ್ದು ಹದಿನೈದು ನೂರ ಹದಿನಾಲ್ಕು, ತೀರ್ಕೊಂಡಿರೋದು ಹದಿನೈದು ನೂರ ಎಪ್ಪತ್ತೈದು. ಗಾರ್ಲ್ಪಾಡು ಅಂತಕ್ಕಂಥ ಹಳ್ಳಿಯಲ್ಲಿ ಜನಿಸಿದ್ರು. ಮೂಲತಃ ಆಂಧ್ರ ಪ್ರದೇಶದವನು. ತಂದೆ ಗಾರ್ಲ್ಪಾಟಿ ರಾಮಯ್ಯ, ತಾಯಿ ಲಕ್ಷ್ಮ ಲಕ್ಷ್ಮಾಂಬ. ಈತ ವಿಕಟ ಕವಿ ಅಂತೆ ಪ್ರಸಿದ್ಧ ಆಗಿದ್ದ. ಈತ ಬುದ್ಧಿವಂತ ಮತ್ತು ಒಳ್ಳೆಯ ಮನೋಭಾವವುಳ್ಳವನಾಗಿದ್ದ. ಈತ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯ ಆಸ್ಥಾನದ ಅಷ್ಟದಿಗ್ಗಜರಲ್ಲಿ ಒಬ್ಬನಾಗಿದ್ದ. ತೆನಾಲಿ ರಾಮಕೃಷ್ಣ ಹಿಂದೂ ಧರ್ಮವನ್ನು ಕುರಿತು ಅನೇಕ ಪುಸ್ತಕ ಬರೆದಿದ್ದಾನೆ. ಈತನ ಮೂಲ ಹೆಸರು ರಾಮಲಿಂಗ. ಈತ ಹುಟ್ಟಿನಿಂದ ಶೈವ ಧರ್ಮದವನಾಗಿದ್ದ. ಮುಂದೆ ವೈಷ್ಣವ ಧರ್ಮಕ್ಕೆ ಪರಿವರ್ತನೆಗೊಂಡು ರಾಮಕೃಷ್ಣ ಅಂತ ಹೆಸರು ಆಗ್ತದ. ಈತ ತೆಲುಗು ಭಾಷೆ ಅಷ್ಟೇ ಅಲ್ಲದೆ ಕನ್ನಡ, ತಮಿಳು, ಎಸ್ ಮಲಯಾಳಂ ಭಾಷೆಗಳಲ್ಲಿ ಸಹಿತ ಪ್ರಸಿದ್ಧ ವಿದ್ವಾಂಸನಾಗಿ ಎಸ್ ತೆನಾಲಿ ರಾಮಕೃಷ್ಣ ಪ್ರಖ್ಯಾತಿ ಆಗಿದ್ದ. ಪ್ರಶ್ನೆ ಎಂಟು, ಎಸ್ ದೆಹಲಿ ಸುಲ್ತಾನರ ಕಾಲದ ಸ್ಮಾರಕಗಳು, ವಿಜ್ ಬಹಮನಿ ಸುಲ್ತಾನರ ಕಾಲದ ಸ್ಮಾರಕಗಳು, ವಿಜಯನಗರ ಮತ್ತೆ ಮರಾಠರ ಒಂದು ಕಾಲದ ಇಲ್ಲೆಲ್ಲ ಅವ್ರು ಏನ್ ಮಾಡಿದ್ದಾರೆ, ಸ್ಮಾರಕಗಳನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನ್ ಕೇಳಿದ್ದಾರೆ ಅಂದ್ರೆ ಅಲ್ಲಿ ಪ್ರಶ್ನೆಗಳಲ್ಲಿ ಎಸ್ ಇವರ ವಿಶೇಷತೆ ಮತ್ತು ವಾಸ್ತುಶಿಲ್ಪ ಮಾದರಿಗೆ ಸಂಬಂಧಿಸಿದ ನೀಡಿದ ಸ್ಥಳಗಳಲ್ಲಿ ಬರೆಯಿರಿ. ಸೂಕ್ಷ್ಮವಾಗಿ ಗಮನಿಸಬೇಕು ಅದರ ವಿಶೇಷತೆ ಮತ್ತು ವಾಸ್ತುಶಿಲ್ಪ. ಇಲ್ಲಿ ನಾನು ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಮೊದಲಿಗೆ ಬಹಮನಿಗಳದ್ದೇ ನೋಡೋಣ.
ಯಾಕಂದ್ರೆ ಎಸ್ ಬಹಮನಿ ಕಾಲದ ಫಸ್ಟ್ ಆಗಿ ಕೊಟ್ಟಿದ್ರು. ಇವರ ನೀತಿ ಇಸ್ಲಾಂ ಸಂಸ್ಕೃತಿಯನ್ನು ಬೆಳೆಸೋದಾಗಿತ್ತು. ಮಕ್ಕ ಬಂತಕ್ಕಂಥ ಶಾಲೆ ಇತ್ತು, ಮಸೀದಿಗಳ ನಿಯಂತ್ರಣ ಮಾಡ್ತಿದ್ದು, ಇದೆಲ್ಲ ಶಿಕ್ಷಣ ಇದೆ. ಬಟ್ ಇಲ್ಲಿಂದ ಎಸ್ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಮೊಹಮ್ಮದ್ ಗವಾನ್ ಬೀದರ್ನಲ್ಲಿ ಇಸ್ಲಾಂ ಮತ ಮತ್ತು ಕಾನೂನಿನ ಶಿಕ್ಷಣವನ್ನ ಪಡಿತಾನೆ. ಈತ ಇನ್ನೂರ ನಲವತ್ತೆಂಟು ಅಡಿ ಉದ್ದ, ಇನ್ನೂರ ಇಪ್ಪತ್ತೆರಡು ಅಡಿ ಅಗಲ ಮತ್ತೆ ಐವತ್ತಾರು ಅಡಿ ಎತ್ತರವಿರುವ ಮೂರಂತಸ್ತಿನ ದಖನ್ ಶೈಲಿ ಭವ್ಯ ಕಟ್ಟಡವನ್ನ ಕಟ್ತಾರೆ. ಅಂದ್ರೆ ಇಲ್ಲಿ ನೀವು ದಖನ್ ಶೈಲಿ ಅಂತ ನಿಮ್ಗೆ ಏನ್ ಮಾಡ್ಬೇಕಾಗಿತ್ತು, ಬರಿಬೇಕಿತ್ತು. ಆಮೇಲೆ ಮುಖ್ಯವಾಗಿ ಅವ್ರು ಏನ್ ಮಾಡುತ್ತಿದ್ರಪ್ಪ ಅಂದ್ರೆ ವಿದ್ಯಾರ್ಥಿ ಅಧ್ಯಾಪಕರಿಗೆ ಎಸ್ ತಂಗುದಾನವನ್ನ ಕೊಡ್ತಿದ್ರು. ಅವರು ವ್ಯಾಕರಣ, ಗಣಿತ, ತತ್ವಶಾಸ್ತ್ರ, ಇತಿಹಾಸ, ರಾಜನೀತಿ ಎಲ್ಲವನ್ನ ಕಲಿಸ್ತಿದ್ರು. ಒಟ್ಟಾರೆ ಬಹಮನಿ ಕಾಲದಲ್ಲಿ ಏನ್ ಬರಿಬೇಕಾಗಿತ್ತು, ಕಮಾನುಗಳು ಬರಿಬೇಕು, ಮಸೀದಿಗಳನ್ನ ಬರಿಬೇಕಾಗಿತ್ತು, ಆಮೇಲೆ ದಖನ್ ಶೈಲಿಗಳನ್ನಂತ ಏನ್ ಮಾಡ್ಬೇಕಾಗಿತ್ತು, ಬಳಸಬೇಕಾಗಿತ್ತು. ಇವೆಲ್ಲ ಸ್ಮಾರಕಗಳು ಏನಾಗಿದ್ದಪ್ಪ ಅಂತಂದ್ರೆ ಬಹಮನಿ ಸುಲ್ತಾನರ ಕಾಲದಲ್ಲಿ ಇತ್ತು. ಇನ್ನ ಎರಡರಲ್ಲಿ ನೋಡೋಣ, ವಿಜಯನಗರ ಕಾಲದಲ್ಲಿ ಇರ್ತಕ್ಕಂಥದ್ದು ಕೇಳಿದಾರ. ಸೊ ಇಲ್ಲಿ ವಿಜಯನಗರ ಕಾಲದಲ್ಲಿ ಏನಾಗತ್ತಪ್ಪ ಅಂದ್ರೆ ಇದು ದ್ರಾವಿಡ ಶೈಲಿಯ ಮುಂದುವರೆದಬೇಕು. ಅಂದ್ರೆ ಇಲ್ಲೇನಿದೆ ಅಂತಂದ್ರೆ ಚೋಳರ ಕಾಲದ ದೇವಾಲಯಗಳಂತೆ ದೊಡ್ಡ ಆಕಾರದ ಒಂದೇ ಕಟ್ಟಡದ ಬದಲಾಗಿ ಸಾಮಾನ್ಯ ಆಕಾರದ ಅನೇಕ ಕಟ್ಟಡಗಳು ದ್ರಾವಿಡ ಶೈಲಿ ವಿಶಿಷ್ಟ. ಅಂದ್ರೆ ಮುಖ್ಯ ದೇವಾಲಯ ಮಧ್ಯೆ ಇರ್ತದ, ಸುತ್ತ ಕೈಸಾಲೆ ಮಂಟಪಗಳು ಇರ್ತಾವೆ. ಪೂಜಾ ವಿಧಾನದಲ್ಲಿ ಮತ್ತೆ ಮಹೋತ್ಸವದಲ್ಲಿ ಬದಲಾವಣೆ ಇರ್ತದ. ಅವಶ್ಯಕತೆಗೆ ಅನುಗುಣವಾಗಿ ಇವರು ಒಂದು ವಿಜಯನಗರ ಕಾಲದಲ್ಲಿ ದೇವಾಲಯಗಳನ್ನ ಕಟ್ಟಿಸ್ತಿದ್ರು ಅನ್ನೋದು ವಾಸ್ತುಶಿಲ್ಪದ ಒಂದು ವಿಶೇಷತೆ. ಇನ್ನು ರಜಪೂತರದಲ್ಲಿ ನೋಡೋದಾದ್ರೆ ಮುಖ್ಯವಾಗಿ ಅವ್ರು ಏನ್ ಮಾಡಿದ್ರು, ಚಿಕ್ಕೋಡ, ಮಾಂಡು, ರಣತಂಬೋರ್, ಜೋಧ್ಪುರ್ ಮತ್ತು ಗ್ವಾಲಿಯರ್ಗಳಲ್ಲಿ ಕೋಟೆ ನಿರ್ಮಾಣ ಮಾಡಿದ್ರು. ಅಷ್ಟಲ್ಲದೆ ಜೈಪುರ್, ಗ್ವಾಲಿಯರ್, ಉದಯಪುರ್ಗಳಲ್ಲಿ ಅರಮನೆ ಕಟ್ಟಿದ್ರು. ಮೌಂಟ್ ಅಬುದಲ್ಲಿ ದಿಲ್ವಾರ ಆಗಿರ್ಬೋದು, ವಿಮಲ್ ವಸಾಯಿ ಮತ್ತೆ ಲೂನಾ ವಸಾಯಿ ದೇವಾಲಯಗಳನ್ನ ಕಟ್ಟಿದ್ರು. ಸೊ ಮುಖ್ಯವಾಗಿ ಖಂಡೇರಾಯ ದೇವಾಲಯ ಪ್ರಸಿದ್ಧದ. ಸೊ ಇವರು ಶಿವ ಮತ್ತು ವಿಷ್ಣುವಿನ ಮಂದಿರಗಳನ್ನ ಕಟ್ಟಿದಾರ. ಚಿತ್ರಕಲೆಗೂ ಕೂಡ ರಜಪೂತರು ಪ್ರೋತ್ಸಾಹವನ್ನ ಕೊಟ್ಟಿದ್ರು ಅನ್ನೋದನ್ನ ನೀವು ಬರೀರಿ. ಇನ್ನು ದೆಹಲಿ ಸುಲ್ತಾನರಲ್ಲಿ ನೋಡೋದಾದ್ರೆ ಅವ್ರದ್ದು ಇಂಡೋ ಇಸ್ಲಾಮಿಕ್ ಶೈಲಿ ಬರ್ತದ. ಅಂದ್ರೆ ಅದರಲ್ಲಿ ಕಮಾನು, ಗುಮ್ಮಟ ಮತ್ತು ಮಿನಾರ್ಗಳಿರ್ತವೆ. ವಿಶೇಷವಾಗಿ ದೆಹಲಿ ಸುಲ್ತಾನರ ಕೋಟೆ, ಮಸೀದಿ, ಅರಮನೆ, ಸಾರ್ವಜನಿಕ ಕಟ್ಟಡ, ಮದ್ರಸಾ, ಧರ್ಮಶಾಲೆಗಳು ನಿರ್ಮಾಣವನ್ನ ಮಾಡಿದ್ರು. ಈ ಇಂಡೋ ಇಸ್ಲಾಮಿಕ್ ಶೈಲಿಗೆ ಉದಾಹರಣೆ ಅಂದ್ರೆ ಅದು ದೆಹಲಿಯ ಕುವತ್ತುಲ್ ಇಸ್ಲಾಂ ಮಸೀದಿ, ಕುತುಬ್ ಮಿನಾರ್, ಅಲೈ ದರ್ವಾಜಾ ಮತ್ತೆ ಎಸ್ ಜಮೇತ್ ಖಾನಾ ಮಸೀದಿಗಳು. ಇನ್ನು ಮೊಘಲರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ನೋಡೋದಾದ್ರೆ ಇವರ ಕಾಲದಲ್ಲಿ ಭವ್ಯವಾದ ದ್ವಾರ, ಕೋಟೆ, ಸಮಾಧಿ, ಮಸೀದಿ, ಅರಮನೆ, ಸಾರ್ವಜನಿಕ ಕಟ್ಟಡಗಳನ್ನ ಕಟ್ಟಿದ್ರು. ವಿಶಿಷ್ಟ ಅಂದ್ರೆ ಉಚ್ಚಾರಣ ಗುಮ್ಮಟಗಳು, ಸಭಾಂಗಣದ ಮೂಲೆಗಳಲ್ಲಿ ತೆಳುವಾದ ಗೋಪುರ, ಕಂಬ, ವಿಶಾಲ ಗೇಟ್ಗಳನ್ನ ಕಟ್ಟಿದ್ರು. ಮೊಘಲರ ಕಾಲದಲ್ಲಿ ಕಟ್ಟಡಗಳನ್ನ ಕೆಂಪು ಮರಳುಗಳನ್ನು ಮತ್ತು ಬಿಳಿ ಅಮೃತ ಶಿಲೆಗಳನ್ನ ಬಳಸಿ ಕಟ್ಟಿದ್ರು. ಇವರ ವಾಸ್ತುಶಿಲ್ಪ ಇಂಡೋ ಸಾರ್ಸನಿಕ್ ಶೈಲಿ, ರಜಪೂತ್ ಮತ್ತು ಶಿಖ್ ಶೈಲಿ ಒಳಗೊಂಡಂತೆ ಇವರ ವಾಸ್ತುಶಿಲ್ಪ ಇತ್ತು ಅಂತಕ್ಕದ್ದನ್ನ ನೀವು ಪಾಯಿಂಟ್ಸ್ ಅಲ್ಲಿ ಬರಿಬೇಕಿತ್ತು. ಇನ್ನು ಮರಾಠರ ಕಾಲದಲ್ಲಿ ನೋಡೋದಾದ್ರೆ ಇವರು ಕೂಡ ಏನ್ ಮಾಡಿದ್ರಪ್ಪ ಅಂದ್ರೆ ವಿಶೇಷವಾಗಿ ಎಸ್ ಮೊಘಲರ ಹಾಗೇನೆ ಅವರು ಏನ್ ಮಾಡಿದ್ದಾರೆ, ದೇವಾಲಯಗಳನ್ನ, ಕೋಟೆಗಳನ್ನ, ಅರಮನೆಗಳನ್ನ ಕಟ್ಟಿದ್ದಾರೆ. ಇದು ಮರಾಠ ಶೈಲಿಯ ಒಂದು ವಿಶಿಷ್ಟತೆನೆ ಅಂತಾನೂ ಕೂಡ ಹೇಳ್ಬೋದು. ಅವರು ಕೂಡ ಎಸ್ ಇಟ್ಟಿಗೆ, ಮರ, ಗಾರೆ ಕಲ್ಲುಗಳನ್ನ ನಿರ್ಮಾಣಕ್ಕಾಗಿ ಬಳಸಿದಾರ. ದರ್ಬಾರ್ ಹಾಲ್, ರಂಗ, ಚಿತ್ರಮಂದಿರಗಳನ್ನ ಕಟ್ಟಿದಾರ. ಎಸ್ ಕಮಾನಿನ ಬಳಕೆ ಕಡಿಮೆ ಮಾಡಿದ್ರು. ಡೆಕ್ಕನ್ ಶೈಲಿಯನ್ನು ಅವ್ರು ಏನ್ ಮಾಡಿದ್ರು ಅನುಸರಿಸಿ ಕೋಟೆಗಳನ್ನ ವಿಶೇಷವಾಗಿ ಏನ್ ಮಾಡಿದ್ರು, ಮರಾಠರು ಕಟ್ಟಿದ್ರು ಅಂತಕ್ಕದನ್ನ ನೀವೇನ್ ಮಾಡ್ಬೇಕಾಗಿತ್ತು ಬರಿ.
ಇನ್ನ ಇಷ್ಟೆಲ್ಲ ಸ್ಮಾರಕಗಳನ್ನ ನೋಡಿದ್ರೆ ಸೊ ಮುಂದೆ ಒಂದು ಪ್ರಶ್ನೆ ಬರ್ತದೆ, ಮೊಹಮ್ಮದ್ ಗವಾನ್ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನ ಗ್ರಂಥಾಲಯದ ಪುಸ್ತಕದ ಸಹಾಯದಿಂದ ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊಹಮ್ಮದ್ ಗವಾನನ ಸಾಧನೆಗಳು ಇದೆ. ಸೊ ಮೊಹಮ್ಮದ್ ಗವಾನ್ ಮದ್ರಸಾ ಅಂತಕ್ಕಂಥ ಶ್ರೇಷ್ಠ ವಿಶ್ವವಿದ್ಯಾಲಯ ಕಟ್ತಾನೆ. ಅದು ಬೀದರ್ ಹಳೆ ಪಟ್ಟಣದ ಮಧ್ಯಭಾಗದಲ್ಲಿ ಮೊಹಮ್ಮದ್ ಗವಾನನ ಪ್ರತಿಭೆ ಮತ್ತು ಸಾರ ಸಂಗ್ರಹಿತ್ವಕ್ಕೆ ಒಂದು ಸಾಕ್ಷಿ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಈತ ಭಾಷಾಶಾಸ್ತ್ರಜ್ಞ, ಗಣಿತ ತಜ್ಞ. ಆತ ಎಚ್ಚರಿಕೆಯಿಂದ ಆಯ್ಕೆ ಮಾಡಿದ ವಿಜ್ಞಾನಿ, ತತ್ವಜ್ಞಾನಿ, ಧಾರ್ಮಿಕ ದರ್ಶಗಳೊಂದಿಗೆ ಸೇರಿ ಒಂದು ದೊಡ್ಡ ಶಾಲೆಯನ್ನೇ ಕಟ್ಟಿದ್ದ. ಇದು ವಿಸ್ತಾರವಾದ ಗ್ರಂಥಾಲಯ ಮೂರು ಸಾವಿರ ಹಸ್ತಪ್ರತಿಗಳನ್ನು ಹೊಂದಿತ್ತು. ಅದರ ಎಸ್ ಉದ್ದ ಇನ್ನೂರ ನಲವತ್ತೆರಡು ಅಡಿ, ಅಗಲ ಇನ್ನೂರ ಇಪ್ಪತ್ತೆರಡು, ಐವತ್ತಾರು ಅಡಿ ಎತ್ತರದ ಮೂರಂತಸ್ತಿನ ಕಟ್ಟಡ ಇತ್ತು. ನೋಡಿ, ಅಲ್ಲಿ ಸ್ಮಾರಕ, ಮಿನಾರೆಟ್, ಮಸೀದಿ, ಲ್ಯಾಬ್, ಉಪನ್ಯಾಸ ಮಂದಿರಗಳಿತ್ತು. ವಿದ್ಯಾರ್ಥಿ ಕೋಶಗಳು ಪ್ರತಿ ಬದಿಯಲ್ಲಿ ಕಮಾನುಗಳೊಂದಿಗೆ ಬೃಹತ್ ಪ್ರಾಂಗಣವನ್ನು ನೋಡ್ತಾ ಇತ್ತು. ಆಕರ್ಷಕ ಮುಂಭಾಗ ಇತ್ತು. ಮಸೀದಿಯ ಹೊರಗೋಡೆಗಳ ಮೇಲೆ ಹಲವು ನೀಲಿ ಹಂಚುಗಳನ್ನು ಕೆತ್ತಿದ್ರು. ಮಿನಾರೆಟ್, ಸರ್ಮಕಂಡ್ ತರಹದ ಗುಮ್ಮಟಗಳು ಏನಾಗಿತ್ತಪ್ಪ ಅಂದ್ರೆ ಪ್ರಸಿದ್ಧವಾಗಿತ್ತು. ಇದೇ ಬೀದರ್ನ ಮದ್ರಸಾದ ಬಗ್ಗೆ ಇರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮೊಹಮ್ಮದ್ ಗವಾನ್ ಶಿಕ್ಷಣಕ್ಕೆ ಕೊಟ್ಟಿದ್ದಲ್ಲ, ಆ ಮದ್ರಸಾ ಬಗ್ಗೆ ನೀವು ಬರಿಬೇಕಿತ್ತು. ಲಾಸ್ಟ್ ಪ್ರಶ್ನೆ ಇದೆ, ಅಲಾವುದ್ದೀನ್ ಖಿಲ್ಜಿ ಕಾಲದ ಮಾರುಕಟ್ಟೆ ಮತ್ತೆ ಆಧುನಿಕ ಕಾಲದ ಮಾರುಕಟ್ಟೆಯನ್ನ ಹೋಲಿಕೆ ಮಾಡಿ ಅಂತ ಕೇಳಿದಾರ. ನೋಡಿ, ಅಲಾವುದ್ದೀನ್ ಖಿಲ್ಜಿ ಮಾರುಕಟ್ಟೆಯಲ್ಲಿ ಬೆಲೆ ನಿಯಂತ್ರಣ ಇತ್ತು, ನಿಗದಿ ಮಾಡಿದ್ರು, ಮಾರುಕಟ್ಟೆಗಳನ್ನ ವರ್ಗೀಕರಣ ಮಾಡಿದ್ರು, ದಾಸ್ತಾನು ಮತ್ತು ಪೂರೈಕೆ ನಿಯಂತ್ರಣ, ಇಲಾಖಾಧಿಕಾರಿಗಳು, ಅಳತೆ ಮತ್ತು ನಿಯಮ, ಶಿಕ್ಷೆಗಳ ಸ್ವರೂಪ, ಇಷ್ಟು ಅಲಾವುದ್ದೀನ್ ಖಿಲ್ಜಿಯಲ್ಲಿ ಬರಿಬೇಕು. ಸೇಮ್ ಇದೆ, ಅಂದ್ರೆ ಇವತ್ತು ಕೂಡ ಸಂಕೀರ್ಣ ಮಾರುಕಟ್ಟೆ, ವ್ಯಾಪಾರಿ ಲಾಭ, ಎಲ್ಲಾ ವಸ್ತುಗಳ ಲಭ್ಯತೆ, ವಿವಿಧ ಬೇಡಿಕೆಗಳ ಪೂರೈಕೆ, ಗ್ರಾಹಕರ ರಕ್ಷಣೆ, ಇವತ್ತು ಕೂಡ ಬೆಲೆಗಳನ್ನ ನಿಯಂತ್ರಣ ಮಾಡಿದ್ದಾರೆ, ನಿಗದಿ ಮಾಡಿದ್ದಾರೆ, ಮಾರುಕಟ್ಟೆಗಳನ್ನ ವರ್ಗೀಕರಣ ಮಾಡಿದ್ದಾರೆ, ಆಮೇಲೆ ತೂಕ ಮತ್ತು ಅಳತೆ ಇಲಾಖೆಗಳನ್ನ ಮಾಡಿದ್ದಾರೆ. Okay, same to same Alauddin ಖಿಲ್ಜಿದು ಮತ್ತೆ ಆಧುನಿಕ ಕಾಲದ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ನಾವು ಸಾಮ್ಯತೆಯನ್ನ ನೋಡ್ತೀವಿ. ಇಷ್ಟು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದ ಎರಡನೇ ಶೀರ್ಷಿಕೆಯ ಮೊದಲ ಭಾಗದಲ್ಲಿ ನಾನು ನಿಮಗೆ ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ, ಉತ್ತರಗಳನ್ನ ಸೆಕೆಂಡ್ ಪಾರ್ಟ್ ಅಲ್ಲಿ ಮತ್ತೆ ಸಿಗ್ತೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ಕನ್ನಡ, ಎಸ್ ಎಸ್ ಮತ್ತೆ ಹಿಂದಿಯಲ್ಲಿ ಕೂಡ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ.